Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to my channel Lanchanas lifestyle. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬ ಚೆನ್ನಾಗಿದೆ. ಐಸ್ ಕ್ರೀಮ್ ಅಂತ ಕೇಳ್ಬೋದು, ಸಾರಿ, ಇದು ಐಸ್ ಕ್ರೀಮ್ ಅಲ್ಲ, ಯೋಗರ್ಟ್, ಫ್ಲೇವರ್ಡ್ ಯೋಗರ್ಟ್ ಅಂತ ಮನೆಯಲ್ಲೇ ಸೂಪರಾಗಿ ಹೈಜಿನಾಗಿ ಮಾಡ್ಬೋದು. ಅದನ್ನು ಹೇಗೆ ಮಾಡೋದು, ಕಡಿಮೆ ಇಂಗ್ರೀಡಿಯೆಂಟ್ಸ್, ಓನ್ಲಿ ಎರಡು ಇಂಗ್ರೀಡಿಯೆಂಟ್ ಆ್ಯಡ್ ಆಯಿತು ಅಂದರೆ ಸೂಪರಾಗಿರೋವಂಥ ಯೋಗರ್ಟ್ ರೆಡಿ ಆಗಿಬಿಡುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನು ಇಲ್ಲೊಂದು ಸ್ಟ್ರೈನರ್ ತೊಗೊಂಡಿದ್ದೀನಿ. ಇದ್ರ ಮೇಲೆ ಒಂದು ಕರ್ಚೀಫ್ ಹಾಕೋತಾ ಇದ್ದೀನಿ. ಕರ್ಚೀಫ್ ಅಥವಾ ಕಾಟನ್ ಬಟ್ಟೆ ಯಾವುದಾದ್ರೂ ಹಾಕ್ಕೊಳ್ಳಿ, ಇದನ್ನೇ ಹಾಕೋಬೇಕಂತ ಏನೂ ಇಲ್ಲ. ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಲೀಟರಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಹುಳಿ ಮೊಸರಲ್ಲ, ಸ್ವಲ್ಪ ಸ್ವೀಟಾಗಿರಬೇಕು, ಅಂದರೆ ಆವಾಗ ಫ್ರೆಶ್ಶಾಗಿ ತೊಗೊಂಡು ಬಂದಿರ್ತೀವಲ್ವ, ಆ ಮೊಸರನ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ನಂದಿನಿ ಮೊಸರನ್ನ ಯೂಸ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಮಾಡಿದಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಪಾಕೆಟ್ ಮೊಸರನ್ನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಈ ಕರ್ಚೀಫ್ ಏನು ತೊಗೊಂಡಿದ್ದೆ ಅದನ್ನು ನಾಲ್ಕು ಮೂಲೆನ ಕಟ್ಬಿಟ್ಟು ನೀವು ಇದನ್ನ ಎಲ್ಲಾದ್ರೂ ನೇತು ಹಾಕ್ಬೋದು. ಹ್ಯಾಂಗ್ ಮಾಡ್ತೀವಿ ಅಂತ ಹೇಳ್ತೀವಲ್ವ, ಆ ಥರ ಮಾಡ್ಬೋದು. ಟ್ಯಾಪ್ ಇತ್ತು ಸಿಂಕ್ ಹತ್ರ ಅಂದರೆ ಅದಕ್ಕೂ ಕೂಡ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀಟಾಗಿ ಇದನ್ನು ಟ್ವಿಸ್ಟ್ ಮಾಡಿ ಇದ್ರ ಮೇಲೆ ಏನಾದರೂ ಸ್ವಲ್ಪ ಭಾರವಾಗಿರೋ ಅಂಥ ವಸ್ತುನ ಇಡ್ಬೋದು. ಅದರಲ್ಲಿ ಇರೋ ಅಂಥ ನೀರಿನಂಶ ಎಲ್ಲ ಚೆನ್ನಾಗಿ ಸ್ಟ್ರೈನ್ ಆಗತ್ತೆ. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು, ಅದೆಲ್ಲ ರೆಡಿ ಆಗಿಬಿಟ್ಟಿರುತ್ತೆ. ನೋಡಿ, ಈ ರೀತಿಯಾಗಿ ಕಟ್ಬಿಟ್ಟು ನೀವು ಈ ಥರ ಹಿಂಗೆ ಹ್ಯಾಂಗ್ ಬೇಕಾದರೂ ಮಾಡ್ಬೋದು. ಇಲ್ಲ ಇದನ್ನು ನೋಡಿ, ಆಲ್ರೆಡಿ ನೀರೆಲ್ಲ ಅದು ಸ್ಟ್ರೈನ್ ಆಗೋದಕ್ಕೆ ಶುರುವಾಗಿದೆ. ಇಲ್ಲ ಇದನ್ನು ನೀಟಾಗಿ ಟ್ವಿಸ್ಟ್ ಮಾಡಿಬಿಟ್ಟು ಇದ್ರ ಮೇಲೆ ಯಾವುದಾದ್ರೂ ಒಂದು ಭಾರವಾಗಿರುವಂಥ ವಸ್ತುನ ಇಟ್ಟರೆ ಆಯಿತು. ಗುಂಡ್ಕಲ್ಲು ಅಥವಾ ಕುಟ್ಟಣಿಗೆ ಬರುತ್ತೆ ಅಲ್ವಾ, ಅದು ಯಾವುದಾದ್ರೂ ಆಯಿತು, ಪರವಾಗಿಲ್ಲ. ನೋಡಿ, ಈ ರೀತಿಯಾಗಿ ಇಟ್ಬಿಟ್ರೆ ಆಗೋಯ್ತು. ನೋಡಿ, ಈ ರೀತಿಯಾಗಿ ಹತ್ತು ನಿಮಿಷ ಆಗಿದೆ. ಬನ್ನಿ ಇದು ಹೇಗಾಗಿದೆ ಅಂತ ನೋಡ್ಕೊಂಡು ಬರೋಣ. ವಾವ್, ನೋಡಿ ಪನ್ನೀರ್ ಥರ ಕಾಣ್ತಾ ಇದೆ, ಬಟ್ ಇದು ಪನ್ನೀರಲ್ಲ. ತಿಂತಾ ಇದ್ರೆ ಇನ್ನೂ ಬೇಕು ಇನ್ನೂ ಬೇಕು ಅನ್ಸುತ್ತೆ. ಐಸ್ ಕ್ರೀಮ್ಗಿಂತನೂ ತುಂಬ ಚೆನ್ನಾಗಿರುತ್ತೆ ಈ ಒಂದು yogurt recipe ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಹತ್ತು ನಿಮಿಷ ಸಾಕು, ಜಾಸ್ತಿ ಏನು ಬೇಡ. ಪೂರ್ತಿಯಾಗಿ ನೀರು ಔಟ್ ಆಗಬೇಕಂತ ಏನೂ ಇಲ್ಲ, ಈ ಹದಕ್ಕೆ ಬಂದರೆ ಸಾಕು. ಇವಾಗ ಇದನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ರೇ ಬಾಯಿನಲ್ಲಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ಅಷ್ಟು ಸಾಫ್ಟಾಗಿದೆ.
ನೋಡಿ, ಈ ಹದವಾಗಿದ್ರೆ ಕರೆಕ್ಟಾಗಿದೆ. ಈಗ ಇದಕ್ಕೆ ಸ್ವೀಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೀವು ಇಲ್ಲಿ ಸಕ್ಕರೆ ಬದಲಾಗಿ ನೀವು ಬೆಲ್ಲ ಕೂಡ ಯೂಸ್ ಮಾಡ್ಬೋದು ಸ್ನೇಹಿತರೆ. ಬೆಲ್ಲದ ಬೆಲ್ಲ ಹಾಕಿ ಮಾಡಿರೋವಂಥ ರೆಸಿಪಿಯನ್ನು ಕೂಡ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ವಿಸಿಟ್ ಮಾಡ್ಬೋದು. ನಾನಿಲ್ಲಿ ಸುಮಾರು ಒಂದು ಮೂರು ನಾಲ್ಕು ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಇಲ್ಲಿ ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ, ಅದು ಒಂದು ಅರ್ಧ ಸ್ಪೂನು ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ. ಅದು ಫ್ಲೇವರ್ಗೋಸ್ಕರ ತುಂಬ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡೋಣ. ಆ ಎಸೆನ್ಸು ಮತ್ತು ಸಕ್ಕರೆ, ಮೊಸರು ಪ್ರತಿಯೊಂದನ್ನು ಹೊಂದ್ಕೋಬೇಕು, ಆ ರೀತಿಯಾಗಿ ಮಿಕ್ಸ್ ಮಾಡೋಣ. ಸಕ್ಕರೆ ಕರಗಿಲ್ಲ ಆ ಥರ ಏನು ಯೋಚನೆ ಬೇಡ ಸ್ನೇಹಿತರೆ. ನಾವಿದು ಫ್ರಿಡ್ಜ್ಗೆ ಇಡ್ತೀವಿ ಅಲ್ವಾ, ಸೊ ಆ ಟೈಮ್ನಲ್ಲಿ ಇದು ಚೆನ್ನಾಗಿ ಮೆಲ್ಟ್ ಆಗಿರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಅದು ಕರ್ಗೋ ತನಕ ಕಲಿಸ್ತಾನೆ ಇರಬೇಕು ಅಂತ ಏನೂ ಇಲ್ಲ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಆಗಿದೆ, ಐಸ್ ಕ್ರೀಮ್ ಥರ ಬಂದ್ಬಿಡುತ್ತೆ ಅದು. ನೋಡಿ, ಈಗ ಇದಾಗಿದೆ. ಇವಾಗ ಇದನ್ನು ನಾವು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನಿಲ್ಲೊಂದು ಬಾಕ್ಸಿಗೆ ಹಾಕ್ತಾ ಇದ್ದೀನಿ. ನೀವು ಯಾವುದಾದ್ರೂ ಕಂಟೈನರ್ ಇದೆ ಅಂದರೆ ಅದಕ್ಕೆ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಚಿಕ್ಕದಾಗಿ ಅರ್ಧ ಲೀಟರಲ್ಲಿ ಮಾಡಿರೋದಲ್ವ, ಸೊ ಪುಟ್ಟದಾಗಿರುವಂಥ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ, ನಿಮಗೆ ಕೂಲ್ ಎಷ್ಟು ಬೇಕಾಗುತ್ತೆ, ಕಡಿಮೆ ಅಂದ್ರೂ ಒಂದು ಹತ್ತು ನಿಮಿಷದ ಮೇಲೆ ಇಟ್ಟರೆ ಚೆನ್ನಾಗಿರುತ್ತೆ, ಕೋಲ್ಡಾಗಿರುತ್ತೆ. ಐಸ್ ಕ್ರೀಮ್ ಥರ ತಿಂದಂಥ ಫ್ಲೇವರ್ ಒಂದು ಐಸ್ ಕ್ರೀಮ್ ಫೀಲ್ ಆಗತ್ತೆ. ನಾನಿದು ಸುಮಾರು ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಾಗಿತ್ತು ಮತ್ತು ತುಂಬ ಚೆನ್ನಾಗಿರುತ್ತೆ. ನೋಡಿ, ಐಸ್ ಕ್ರೀಮ್ ಥರ ಬರ್ತಾ ಇದೆ ನೋಡಿ, ಹೌದು ತಾನೇ? ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು. ನಾನು ಚೆನ್ನಾಗಿದೆ ಅಂತ ನಾನು ಹೇಳೋದಕ್ಕಿಂತ ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು ಅಂತ ನೀವೇ ಹೇಳ್ತೀರಾ.
ನೀವೊಂದು.
ಮತ್ತು ತುಂಬಾ ಈಸಿ ಕೂಡ ಹೌದು. ಬನ್ನಿ ಇದನ್ನು ಸರ್ವ್ ಮಾಡೋಣ. ನಾನಿಲ್ಲೊಂದು ಗ್ಲಾಸ್ ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸರ್ವ್ ಮಾಡ್ತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು, ಟೇಬಲ್ ಸ್ಪೂನ್ ಅಂತೀವಲ್ವ, ಅದರಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ಕೊಟ್ಟರೆ ಮಕ್ಕಳು ನೆಕ್ಸ್ಟು ಐಸ್ ಕ್ರೀಮ್ ಬೇಡಮ್ಮ, ಇದನ್ನೇ ಮಾಡಮ್ಮ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬರೀ ಅರ್ಧ ಲೀಟರ್ ಮೊಸರಿನಲ್ಲಿ ಇಷ್ಟು ಒಂದು ನಾಲ್ಕರಿಂದ ಐದು ಜನ ತಿನ್ಬೋದು ಸ್ನೇಹಿತರೆ, ಅಷ್ಟು ರೆಡಿ ಆಗಿಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಬಾಯಿನಲ್ಲಿ ಒಂಥರ ಮೌತ್ ವಾಟರಿಂಗ್ ಅಂತಾರಲ್ವಾ, ಬಾಯಲ್ಲಿ ನೀರು ಬರ್ತಿದ್ಯಪ್ಪ ಅಂತಾರಲ್ವ, ನೀವು ಒಂದು ಸ್ಪೂನ್ ತಿಂದರೆ ಸಾಕು, ಆ ಒಂದು ಫೀಲ್ ಆಗತ್ತೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.